ವೀಕ್ಷಕರೇ ನಮಸ್ಕಾರ, eedina.comಗೆ ಸ್ವಾಗತ. ನಾನು ಮನೋಜ್. ಅತೀವ ಸಂಕಟದಲ್ಲಿ ಸಿಲುಕಿವೆ ದೇಶದ ರಾಜಧಾನಿ ದೆಹಲಿಯ ಶ್ವಾಸಕೋಶಗಳು. ಹೌದು, ವಾಯು ಮಾಲಿನ್ಯವೆಂದಾಗ ಸಾಮಾನ್ಯವಾಗಿಯೇ ನಮ್ಮ ನೆನಪಿಗೆ ಬರುವುದು ದೆಹಲಿ. ರಾಜಧಾನಿಯಲ್ಲಿ ವಾಯು ಮಾಲಿನ್ಯ ಪ್ರತಿನಿತ್ಯದ ಸಮಸ್ಯೆ ಆದರೆ ಅದು ಅತಿರೇಕಕ್ಕೆ ತಲುಪುವುದು ಚಳಿಗಾಲದಲ್ಲಿ. ಚಳಿಗಾಲದ ಮುಂಜಾನೆಯೇ ದೆಹಲಿಯ ಜನರು ವಿಷಕಾರಿ ಗಾಳಿ ಸೇವಿಸುವ ಮೂಲಕ ದಿನವನ್ನು ಆರಂಭಿಸ್ತಾರೆ. ಪ್ರತಿ ವರ್ಷವೂ ನವೆಂಬರ್ ಡಿಸೆಂಬರ್ ದೆಹಲಿಗರ ಕತೆ ಇದೇ ಆಗಿದೆ. ಈ ವರ್ಷವಂತೂ ವಾಯು ಮಾಲಿನ್ಯ ತೀವ್ರ ಪ್ರಮಾಣದಲ್ಲಿ ಹೆಚ್ಚಾಗಿದೆ. ಇನ್ನು ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ದತ್ತಾಂಶದ ಪ್ರಕಾರ ದೆಹಲಿ ನಗರಗಳಲ್ಲಿ ಸತತ 12ಕ್ಕೂ ಅಧಿಕ ದಿನಗಳಿಂದ ಗಾಳಿಯ ಗುಣಮಟ್ಟವು ತೀವ್ರ ಕಳಪೆ ಗಂಭೀರ ಮಟ್ಟಕ್ಕೆ ತಲುಪಿದೆ. ಇನ್ನು ಹಲವು ದಿನಗಳ ಕಾಲ ಗಾಳಿ ಗುಣಮಟ್ಟ ಇದೇ ರೀತಿ ಕಳಪೆಯಾಗಿರ್ತದೆ ಎಂದು ಹವಾಮಾನ ಇಲಾಖೆ ಎಚ್ಚರಿಕೆ ನೀಡಿದೆ. ಆದರೆ ಸರ್ಕಾರದ ನಿಯಂತ್ರಣ ಕ್ರಮಗಳು ಮಾತ್ರ ಬರೀ ತೋರ್ಪಡಿಕೆಗೆ ಸೀಮಿತವಾಗಿರುವುದು ವಿಷಾದನೀಯ. ಕಳೆದ 4 ವರ್ಷಗಳ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ದತ್ತಾಂಶವನ್ನು ಪರಿಶೀಲಿಸಿದಾಗ ದೆಹಲಿಯ ಗಾಳಿಯ ಗುಣಮಟ್ಟವು ವರ್ಷದಿಂದ ವರ್ಷಕ್ಕೆ ಕಳಪೆಯಾಗುತ್ತಿರುವುದು ಕಂಡುಬರ್ತದೆ. AQI 300ರಿಂದ 400 ಆಗಿದ್ರೆ ತುಂಬಾ ಕಳಪೆ ಎಂದು ಪರಿಗಣಿಸಲಾಗ್ತದೆ. ಪ್ರತಿ ತಿಂಗಳಲ್ಲಿ ಎಷ್ಟು ದಿನಗಳ ಕಾಲ ಗಾಳಿಯ ಗುಣಮಟ್ಟ ಇಷ್ಟೊಂದು ಕಳಪೆ ಮಟ್ಟಕ್ಕೆ ಇಳಿದಿದೆ ಎಂದು ಲೆಕ್ಕಾಚಾರ ಹಾಕಲಾಗ್ತದೆ. ಈ ದಿನಗಳ ಸಂಖ್ಯೆ ಹೆಚ್ಚಾಗ್ತಲೇ ಇದೆ. ಅಷ್ಟು ಮಾತ್ರವಲ್ಲದೆ AQI 400ರಿಂದ 500 ಅಂದರೆ ಗಂಭೀರ ಸ್ಥಿತಿಗೂ ಗಾಳಿ ಗುಣಮಟ್ಟ ತಲುಪುತ್ತಿವೆ. ಇವೆಲ್ಲದರ ನಡುವೆ ದೆಹಲಿಯಲ್ಲಿ ಹಲವು ಸಂಸ್ಥೆಗಳು ವರ್ಕ್ ಫ್ರಮ್ ಹೋಮ್ ನೀಡುತ್ತಿವೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ದೆಹಲಿ ವಾಯು ಮಾಲಿನ್ಯ ಕಡಿಮೆಯಾಗದಿರಲು ಕಾರಣ. ದೆಹಲಿಯಲ್ಲಿ ವಾಯು ಮಾಲಿನ್ಯ ಕಡಿಮೆಯಾಗದಿರಲು ಸರ್ಕಾರ ಮತ್ತು ಜನರೇ ಕಾರಣ ಎಂತಾರೆ ತಜ್ಞರುಗಳು. ದೆಹಲಿ ವಿಶ್ವವಿದ್ಯಾನಿಲಯದ ಪರಿಸರ ತಜ್ಞ ಮತ್ತು ಪ್ರಾಧ್ಯಾಪಕ ಡಾಕ್ಟರ್ ಜಿತೇಂದ್ರ ನಗರ್ ಪ್ರಕಾರ ನವೆಂಬರ್ನಲ್ಲಿ ಗಾಳಿಯ ಗುಣಮಟ್ಟವು ಇನ್ನಷ್ಟು ಕಳಪೆಯಾಗಲು ಹಲವು ಕಾರಣಗಳಿವೆ. ಪಂಜಾಬ್ ಮತ್ತು ಹರಿಯಾಣದಲ್ಲಿ ಕೃಷಿ ತ್ಯಾಜ್ಯವನ್ನು ಸುಟ್ಟು ಹೊಗೆಯ ಗಾಳಿಯ ಗುಣಮಟ್ಟವನ್ನು ಇನ್ನಷ್ಟು ಕುಗ್ಗಿಸ್ತದೆ. ನವೆಂಬರ್ನಲ್ಲಿ ಗಾಳಿಯ ವೇಗವೂ ಕಡಿಮೆಯಾಗಿರ್ತದೆ. ಇದು ಕಲುಷಿತ ಗಾಳಿ ಅಲ್ಲೇ ಉಳಿಯುವಂತೆ ಮಾಡ್ತದೆ. ಇನ್ನು ವಾಹನದಿಂದ ಬರುವ ಹೊಗೆ, ವಾಹನಗಳ ಸಂಖ್ಯೆಯಲ್ಲಿ ನಿರಂತರ ಏರಿಕೆಯು ವಾಯು ಮಾಲಿನ್ಯ ನಿಯಂತ್ರಣಕ್ಕೆ ಬಾರದಂತೆ ತಡೆಗಟ್ತದೆ. ಇನ್ನು ಚಳಿಗಾಲಕ್ಕೂ ಮುನ್ನ ಬರುವ ದೀಪಾವಳಿಯು ದೆಹಲಿಯಲ್ಲಿನ ಗಾಳಿಯ ಗುಣಮಟ್ಟ ಇನ್ನಷ್ಟು ಕುಸಿಯಲು ಕಾರಣವಾಗಿದೆ. ದೀಪಾವಳಿ ಸಂದರ್ಭದಲ್ಲಿ ಪಟಾಕಿಗಳ ಬಳಕೆ ನಿಷೇಧಿಸಿದ್ರೂ ಹಲವು ಮಂದಿ ಪಟಾಕಿ ಸಿಡಿಸಿ ಸಂಭ್ರಮಿಸುತ್ತಾರೆ. ಈ ಸಂಭ್ರಮವು ದೆಹಲಿ ನಗರದ ವಾಯು ಗುಣಮಟ್ಟ ಸೂಚ್ಯಾಂಕವು ಅತ್ಯಂತ ಕಳಪೆ ಮತ್ತು ಗಂಭೀರ ಹಂತಕ್ಕೆ ತಲುಪುವಂತೆ ಮಾಡಿದೆ. ದೀಪಾವಳಿಯ ರಾತ್ರಿ ಮತ್ತು ನಂತರದ ಕೆಲವು ದಿನಗಳ ಕಾಲ ದೆಹಲಿಯ ಸರಾಸರಿ AQI 350ಕ್ಕಿಂತ ಹೆಚ್ಚಾಗಿತ್ತು. ಕೆಲವು ಪ್ರದೇಶಗಳಲ್ಲಿ 400 ಮತ್ತು 500ರ ಗಡಿಯನ್ನೂ ದಾಟಿತ್ತು. ಇವೆಲ್ಲದರ ನಡುವೆ ಇಥಿಯೋಪಿಯಾದ ಜ್ವಾಲಾಮುಖಿಯ ಬೂದಿಯು ದೆಹಲಿಯ ಗಾಳಿಯ ಗುಣಮಟ್ಟದ ಮೇಲೆ ಪ್ರಭಾವ ಬೀರುವ ಸಾಧ್ಯತೆಗಳ ಬಗ್ಗೆಯೂ ಚರ್ಚೆ ಆಗ್ತಿದೆ. ಆದರೆ ಬೂದಿ ಮೋಡಗಳು ಭಾರತದ ಕೆಲವು ಭಾಗಗಳಲ್ಲಿ ತೇಲುತ್ತಿದ್ದರೂ ಅವು ತಕ್ಷಣ ದೆಹಲಿಯ AQI ಮೇಲೆ ಪರಿಣಾಮ ಬೀರುವುದಿಲ್ಲ ಎಂದು ತಜ್ಞರು ಸ್ಪಷ್ಟಪಡಿಸಿದ್ದಾರೆ. ಆದರೆ ಈ ಬೂದಿ ತುಂಬಿದ ಮೋಡಗಳ ದೀರ್ಘಕಾಲೀನ ಪರಿಣಾಮಗಳ ಬಗ್ಗೆ ಪರಿಶೀಲನೆ ನಡೆಸಬೇಕು. ವಿಶೇಷವಾಗಿ ಹಿಮಾಲಯ ಪ್ರದೇಶದಲ್ಲಿ ಇದರ ಪ್ರಭಾವದ ಬಗ್ಗೆ ಅಧ್ಯಯನ ನಡೆಸಬೇಕು ಎಂದು ಪರಿಸರವಾದಿಗಳು ಆಗ್ರಹಿಸಿದ್ದಾರೆ. ಸಂಕಷ್ಟದಲ್ಲಿವೆ ದೆಹಲಿಯ ಶ್ವಾಸಕೋಶಗಳು. ಈ ವಾಯುಮಾಲಿನ್ಯದಿಂದಾಗಿ ದೆಹಲಿಯಲ್ಲಿ ವಾಸಿಸುತ್ತಿರುವ ಜನರ ಶ್ವಾಸಕೋಶಗಳು ಸಂಕಷ್ಟಕ್ಕೆ ಸಿಲುಕಿವೆ. ನಿರಂತರವಾಗಿ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗ್ತಲೇ ಇವೆ. ಸ್ಮಿಟನ್ ಪಲ್ಸ್ AI Delhi NCRನಲ್ಲಿ ಸಮೀಕ್ಷೆ ನಡೆಸಿತ್ತು. ಇದರ ಪ್ರಕಾರ 80%ಕ್ಕೂ ಹೆಚ್ಚು ನಿವಾಸಿಗಳು ದೀರ್ಘಕಾಲದ ಕೆಮ್ಮು, ಆಯಾಸ ಮತ್ತು ಉಸಿರಾಟ ಸಮಸ್ಯೆಯನ್ನು ಅನುಭವಿಸುತ್ತಿದ್ದಾರೆ. ಹಾಗೆಯೇ ಕಳೆದ ವರ್ಷ 68.3% ಜನರು ಮಾಲಿನ್ಯದಿಂದ ಉಂಟಾದ ಆರೋಗ್ಯ ಸಮಸ್ಯೆಗಾಗಿ ಚಿಕಿತ್ಸೆ ಪಡೆದಿದ್ದಾರೆ. ಇನ್ನು 76.4% ಮಂದಿ ಮನೆ ಬಿಟ್ಟು ಹೊರಗಡೆ ಓಡಾಟ ಮಾಡುವುದನ್ನೇ ತೀವ್ರವಾಗಿ ಕಡಿಮೆ ಮಾಡಿದ್ದಾರೆ. ದೆಹಲಿಯ ಹಲವರಿಗೆ ಮನೆಯೇ ಪ್ರಪಂಚವಾಗಿದೆ. ಇನ್ನು ದೆಹಲಿ, ಗುರುಗ್ರಾಮ್, ನೋಯ್ಡಾ, ಗಾಜಿಯಾಬಾದ್ ಮತ್ತು ಫರೀದಾಬಾದ್ನಾದ್ಯಂತ 4000 ನಿವಾಸಿಗಳ ಸಮಗ್ರ ಅಧ್ಯಯನ ಮಾಡಲಾಗಿದೆ. ವಾಯು ಮಾಲಿನ್ಯದಿಂದಾಗಿ ನಗರ ಎಷ್ಟು ವಿನಾಶಕಾರಿ ಹಂತಕ್ಕೆ ತಲುಪಿದೆ ಎಂಬುದನ್ನು ಈ ಸಮಗ್ರ ಅಧ್ಯಯನ ಬಹಿರಂಗಪಡಿಸಿದೆ. 79.8% ಜನರು ಸ್ಥಳಾಂತರ ಮಾಡುವ ಚಿಂತನೆಯಲ್ಲಿರುವುದಾಗಿ ಹೇಳಿಕೊಂಡಿದ್ದಾರೆ. ಇನ್ನು 15.2% ಜನರು ಈಗಾಗಲೇ ಸ್ಥಳಾಂತರಗೊಂಡಿದ್ದಾರೆ. ಇವೆಲ್ಲವೂ ಬಡ ಮಧ್ಯಮ ವರ್ಗದ ಜನರ ಮೇಲೆ ಆರ್ಥಿಕ ಹೊರೆಯನ್ನ ಹೇರಿದೆ. ವಾಯು ಮಾಲಿನ್ಯ ಹೆಚ್ಚಾಗ್ತಿದ್ದಂತೆ ಆರೋಗ್ಯ ಸಮಸ್ಯೆ ಉಂಟಾಗಿ ಮನೆಯ ಖರ್ಚು ಏರಿಕೆಯಾಗ್ತಿದೆ ಅಂತಾರೆ ದೆಹಲಿಯ ಜನರು. ಹಾಗಾಗಿ ಇದು ಬರೀ ಪರಿಸರ ಕಾಳಜಿ ಮಾತ್ರವಲ್ಲದೆ ಜನರ ಬದುಕಿನ ಪ್ರಶ್ನೆಯಾಗಿದೆ. ಬೆಂಗಳೂರಿಗೆ ಪಾಠವಾಗಬೇಕಾ ದೆಹಲಿ? ಬೆಂಗಳೂರು ಮಾತ್ರವಲ್ಲದೆ ಇತರೆ ಅತಿ ಶೀಘ್ರವಾಗಿ ಬೆಳವಣಿಗೆ ಹೊಂದುತ್ತಿರುವ ನಗರಗಳಿಗೆ ದೆಹಲಿಯ ವಾಯುಮಾಲಿನ್ಯವೇ ಒಂದು ಪಾಠವಾಗಿದೆ. ವಾಯುಮಾಲಿನ್ಯವು ಕಳಪೆ ಗಂಭೀರ ಮಟ್ಟಕ್ಕೆ ತಲುಪುವವರೆಗೆ ಕಾಯದೆ ಆರಂಭಿಕವಾಗಿಯೇ ಕಠಿಣ ಕ್ರಮಗಳನ್ನು ಜಾರಿಗೊಳಿಸಬೇಕು ಎಂಬ ಪಾಠವನ್ನ ಕಲಿಸ್ತದೆ. ದೆಹಲಿಯ ಪ್ರಸ್ತುತ ಸ್ಥಿತಿ ಪ್ರಸ್ತುತ ಬೆಂಗಳೂರಿನ AQI 100ರಿಂದ 150ರ ಆಸುಪಾಸಿನಲ್ಲಿ, ಅಂದರೆ ಕಳಪೆ ಹಂತದಲ್ಲಿದೆ. ಹಾಗಾಗಿ ಈಗಲೇ ಸರ್ಕಾರ ಎಚ್ಚೆತ್ತುಕೊಳ್ಳುವುದು ಉತ್ತಮ. ಪಟಾಕಿ ಬಳಕೆಯನ್ನು ನಿಯಂತ್ರಣಕ್ಕೆ ತರುವುದು ಅಥವಾ ಸಂಪೂರ್ಣವಾಗಿ ನಿಷೇಧಿಸುವುದು ಮತ್ತು ಹಳೆಯ ಮಾಲಿನ್ಯಕಾರಕ ವಾಹನಗಳ ಬಳಕೆಯನ್ನು ಹಂತ ಹಂತವಾಗಿ ನಿಷೇಧಿಸುವ ಕ್ರಮಗಳನ್ನು ಸರ್ಕಾರ ಈಗಲೇ ಕೈಗೊಳ್ಳಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.